Hello, hi, ನಮಸ್ಕಾರ. Welcome to food media traveller. ನಾನು ಶರತ್ ಕುಮಾರ್. ಸ್ನೇಹಿತರೆ, ಮಳೆಗಾಲದಲ್ಲಿ ಎಲ್ಲರಿಗೂ ದೊಡ್ಡ ಸಮಸ್ಯೆ ಅಂತಂದರೆ ಬಟ್ಟೆ ಒಗೆಯುವಂಥದ್ದು. ಇಷ್ಟು ದಿನ ನಾವು ಆರೋಗ್ಯದ ಬಗ್ಗೆ ಮಾತಾಡ್ತಿದ್ರೆ ಇವತ್ತು ನಾವು ಮನೆಯಲ್ಲಿರುವಂಥ ಒಂದು ಸಮಸ್ಯೆ ಬಗ್ಗೆ ಮಾತಾಡೋಣ. ಮನೇಲಿರುವಂತಹ ತಾಯಂದ್ರಾಗಲಿ ಅಥವಾ ಹೊರಗಡೆ ಇರುವಂಥ ಪಿ ಜಿಗಳಲ್ಲಿರುವಂತಹ ಬ್ಯಾಚುಲರ್ಸ್ಗಳಾಗಲಿ ಪ್ರತಿಯೊಬ್ಬರಿಗೂ ಮಳೆಗಾಲದಲ್ಲಿ ಬಟ್ಟೆ ತೊಳೆಯುವಂಥದ್ದು ದೊಡ್ಡ ಸಮಸ್ಯೆ ಇರುತ್ತೆ. ಈಗ ನಮ್ಮ ಮನೇಲಿ ತಗೊಂಡ್ರೆ ನಾವು ಬಟ್ಟೆ ತೊಳೆಯುವಂಥದ್ದು ಹೊರಗಡೆ. ನಮಗೆ ಹೊರಗಡೆ ಮಳೆ ಬರುವಾಗ ಬಟ್ಟೆ ತೊಳಿಲಿಕ್ಕೆ ಆಗೋದಿಲ್ಲ, ಮಳೆ ಬರ್ತಾ ಇರುತ್ತೆ. ಇವಾಗಂತೂ ಒಂದು ವಾರದಿಂದ ಸಿಕ್ಕಾಪಟ್ಟೆ ಮಳೆ, ಹಾಗಾಗಿ ನಮ್ಮ ಬಟ್ಟೆ ಎಲ್ಲ ಪೆಂಡಿಂಗ್ ಆಗುತ್ತೆ ಒಗೆಯೋದು. ಇದಕ್ಕೊಂದು ಪರಿಹಾರವಾಗಿ ನಾವೊಂದು ವಾಶಿಂಗ್ ಮಿಷಿನ್ ನೋಡೋಣ ಅಂತ ಹೇಳಿ. ವಾಶಿಂಗ್ ಮಿಷಿನ್ ಅಂತ ಹೇಳಿದ ಕೂಡಲೇ ನಮ್ಮ ತಲೆ ಹೋಗುವಂಥದ್ದೇ ಬಜೆಟ್. ಸರಿಸುಮಾರು ಹದಿನೈದರಿಂದ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ತನಕ ಬೇಕಾಗುತ್ತೆ ಒಂದು ವಾಶಿಂಗ್ ಮಿಷಿನ್ ತಗೊಳ್ಳಿಕ್ಕೆ. ಬಟ್ ನಮಗೆ ಅಷ್ಟು ಖರ್ಚು ಮಾಡಬೇಕಂತಿಲ್ಲ. ನಾವೊಂದು ಸಿಂಪಲ್ ಆಗಿ ಪೋರ್ಟೇಬಲ್ ವಾಷಿಂಗ್ ಮಿಷಿನ್ನ ತರ್ಬೋದು. ಆ್ಯಕ್ಚುಲ್ ಆಗಿ ಈ ಒಂದು ವಿಡಿಯೋ ಯಾವುದೇ ಕಂಪನಿಯ ಪ್ರಮೋಷನ್ ಅಲ್ಲ. ನಮ್ಮ ಮನೆಯಲ್ಲಿ ನಮಗಾಗಿರುವಂಥ ಒಂದು ಪ್ರಾಬ್ಲಮ್ಗೆ ನಾವು ಸೊಲ್ಯೂಷನ್ನ ಕಂಡ್ಕೊಂಡ್ವಿ. ಆ ಸೊಲ್ಯೂಷನ್ ನಿಮ್ಗೆ ಸಹ ಗೊತ್ತಾಗಲಿ ಅನ್ನೋದಷ್ಟೇ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ಪೋರ್ಟೇಬಲ್ ವಾಷಿಂಗ್ ಮಿಷಿನ್ನ ತೋರಿಸ್ತೇನೆ. ತುಂಬ ಕಡಿಮೆ ಬಜೆಟು, ಹಾಗೆಯೇ ತುಂಬ ಉಪಯುಕ್ತವಾಗಿರುವಂಥ ಒಂದು ವಾಷಿಂಗ್ ಮಿಷಿನ್. ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದೇ ರೀತಿಯ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಪಡಿಬೋದು. ವಿಡಿಯೋ ಮಿಸ್ ಮಾಡದೆ ಮೊಟ್ಟ ಮೊದಲು ನೀವು ನೋಡ್ಬೋದು. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಮಾರುಕಟ್ಟೆಯಲ್ಲಿ ತುಂಬ ಅಂದರೆ ತುಂಬ ಬೇರೆ ಬೇರೆ ಕಂಪನಿಯ ವಾಷಿಂಗ್ ಮಿಷಿನ್ಗಳಿವೆ. ಅದು ಕೂಡ ಪೋರ್ಟೇಬಲ್ ವಾಷಿಂಗ್ ಮಿಷಿನ್. ಸುಮಾರು ಎರಡೂವರೆ ಮೂರು ಸಾವಿರದಿಂದ ಶುರುವಾಗಿ ಹತ್ತು ಹನ್ನೆರಡು ಸಾವಿರ ತನಕ ಇದೆ ನನಗೆ ಗೊತ್ತಿರುವ ಹಾಗೆ. ಆರು ಕೆ ಜಿ, ಎಂಟು ಕೆ ಜಿ, ಒಂಬತ್ತು ಕೆ ಜಿ, ಹನ್ನೊಂದು ಕೆ ಜಿ ಅಂತ ಹೇಳಿ. ಈ ರೀತಿಯ ವಾಷಿಂಗ್ ಮಿಷಿನಲ್ಲಿ ನಾನು ಕೂಡ ಒಂದು ವಾಷಿಂಗ್ ಮಿಷಿನ್ನ ತರಿಸ್ಕೊಂಡಿದ್ದೀನಿ. ಇದು ಒಂಬತ್ತು ಕೆ ಜಿಯ ವಾಷಿಂಗ್ ಮಿಷಿನ್. ನಾನು ನಿಮಗೆ ವಾಷಿಂಗ್ ಮಿಷಿನ್ನ ತೋರಿಸ್ತೀನಿ, ಹಾಗೆ ಅದರಲ್ಲಿರುವಂತಹ ಫೀಚರ್ಸ್ ಬಗ್ಗೆ, ಅದನ್ನು ಯಾವ ರೀತಿ ಯೂಸ್ ಮಾಡೋದು ಅನ್ನೋದನ್ನ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ನಾನು ತರಿಸಿರುವಂಥದ್ದು Hotstarr ಅಂತೇಳಿ ಒಂದು ಬ್ರ್ಯಾಂಡು. ಆ್ಯಕ್ಚುಲಿ ಈ ಬ್ರ್ಯಾಂಡ್ ಬಂದು ಬ್ಯಾಂಗ್ಳೂರಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ. ಅದು ಸ್ಟಾರ್ಲೆಟ್ ಕಾರ್ಪೊರೇಷನ್ ಅಂತೇಳಿ. ಇದು ಬಂದು ನಮ್ಮ ಮಂಗಳೂರಲ್ಲೇ ಒಂದು ಅವ್ರದ್ದು ಔಟ್ಲೆಟ್ ಇದೆ, ಹಾಗೆ ನಾನು ಅಲ್ಲಿ ತಗೊಂಡೆ. ಇದರಲ್ಲಿ ಹತ್ತು ವರ್ಷಗಳ ವಾರಂಟಿ ಬರುತ್ತೆ. ವಾರಂಟಿ ದೊಡ್ಡ ವಿಷಯನೇ ಅಲ್ಲ, ಯಾಕಂತಂದರೆ ಇದರಲ್ಲಿ ಇರುವಂಥದ್ದು ಒಂದು ಮೋಟ್ರು ಮತ್ತು ಆ ಪ್ಲಾಸ್ಟಿಕ್ ಬಾಡಿ ಬಿಟ್ಟರೆ ಇದರಲ್ಲಿ ಬೇರೆ ರಾಕೆಟ್ ಸೈನ್ಸ್ ಅಂತ ಯಾವುದೂ ಇಲ್ಲ. ಇದರಲ್ಲಿರುವಂಥ ಮೋಟ್ರ್ ಏನಾದರೂ ಹಾಳಾದರೆ ಪಕ್ಕದಲ್ಲಿರುವಂಥ ಈ ಫ್ಯಾನ್ ಮಿಕ್ಸಿ ರಿಪೇರಿ ಮಾಡ್ತಾರಲ್ಲ, ಅವರೇ ಅದನ್ನ ರಿಪೇರಿ ಮಾಡಿ ಕೊಡ್ತಾರೆ. ಕಾಪರ್ ವೈಂಡಿಂಗ್ ಅಂತ ಹೇಳಿದ್ದಾರೆ, ಗೊತ್ತಿಲ್ಲ ಇದನ್ನು ಎಲ್ಲದನ್ನ ಹೊರಗಡೆ ತೋರಿಸಿದಾಗ ಗೊತ್ತಾಗುತ್ತೆ ಇದರ ಹಣೆ ಬರ ಏನು ಅನ್ನೋದು. ಆದರೆ ಇದಕ್ಕೆ ಕೊಟ್ಟಿರುವಂಥ ರೇಟಿಗೆ ವರ್ತ್ ಅಂತ ಹೇಳ್ಬೋದು ಅಷ್ಟೇ. ಆ್ಯಕ್ಚುಲಿ ನಾನು ಇದನ್ನು ತಗೊಳ್ತಿರ್ಲಿಲ್ಲ. ನನ್ನ ಫ್ರೆಂಡ್ ಒಬ್ಬರು ಸುಮಾರು ನಾಲ್ಕೈದು ವರ್ಷಗಳ ಹಿಂದೆ ಇಂಥದ್ದೇ ಒಂದು ವಾಷಿಂಗ್ ಮಿಷಿನ್ನ ಪರ್ಚೇಸ್ ಮಾಡಿದರು. ಅವ್ರ ಮನೇಲಿ ಗಂಡ ಹೆಂಡತಿ ಇಬ್ಬರೇ ಇರುವಂತ ಇರೋದು, ಇಬ್ಬರು ಕೂಡ ಕೆಲಸ ಹೋಗ್ತಾರೆ. ಹಾಗಾಗಿ ಅವ್ರ ಮನೆಯಲ್ಲಿ ಒಂದು ವಾಶಿಂಗ್ ಮೆಷಿನ್ ಬೇಕು ಅಂತೇಳಿ ಈ ರೀತಿ ತಗೊಂಡ್ರು. ಅವಾಗ ಅವರು ಎರಡೂವರೆ ಸಾವಿರನ ಮೂರು ಸಾವಿರ ಏನೋ ಕೊಟ್ಟಿದ್ರಂತೆ. ತುಂಬ ಚೆನ್ನಾಗಿದೆ, ಇವತ್ತು ತನಕನೂ ಅದು ಯೂಸ್ ಆಗ್ತಾ ಇದೆ, ಯಾವುದೇ ರೀತಿ ಸಮಸ್ಯೆ ಬರಲಿಲ್ಲ ಅಂತ ಹೇಳಿದ್ರು. ಲಾಸ್ಟ್ ಟೈಮ್ ಏನೋ ಒಂದು ಅದ್ರ ಕೆಪಾಸಿಟರ್ ಬರುತ್ತಲ್ವ, ಈ ಫ್ಯಾನಲ್ಲಿ ಕೆಪಾಸಿಟರ್ ಬರುತ್ತೆ, ಅದೇ ರೀತಿ ಇದರಲ್ಲಿ ಸಹ ಒಂದು ಕೆಪಾಸಿಟರ್ ಇದೆ. ಆ ಕೆಪಾಸಿಟರ್ ಹೋಗಿತ್ತು ಅಂತ ಹೇಳಿ ಒಂದು ಎರಡು ಸಲ ಹಾಕ್ಸಿದ್ದಾರೆ ಅಷ್ಟೇ, ಬಿಟ್ಟರೆ ಬೇರೆ ಯಾವುದೇ ರೀತಿದಿಲ್ಲ. ಅವರು ಆ್ಯಕ್ಚುಲಿ ತರಿಸಿದ್ದು ತಮಿಳ್ನಾಡಿಂದ, ಆ ಕಂಪ್ನಿಯಿಂದ ಅವರು ಆರ್ಡರ್ ಮಾಡಿ ತರಿಸ್ಕೊಂಡು ಯೂಸ್ ಮಾಡೋದು ತುಂಬ ಚೆನ್ನಾಗಿದೆ ಅವರಿಗೆ. ಆದರೆ ಇದರಲ್ಲಿರುವಂಥ ವಾಶಿಂಗ್ ಮೆಷಿನ್ ಕೂಡ ಅದೇ ಕಂಪ್ನಿದೆ, ಅದನ್ನು ಇಲ್ಲಿ ಹೆಸರು ಬೇರೆ ಮಾಡಿ ಇಲ್ಲಿ ಸೇಲ್ ಮಾಡ್ತಿದ್ದಾರೆ ಅಷ್ಟು ಬಿಟ್ಟರೆ ತುಂಬ ಚೆನ್ನಾಗಿದೆ ಅಂತೇಳಿ ನನಗೆ ಹೇಳಿದ್ರು. ಬನ್ನಿ, ಅದ್ರ ಮುಂಚೆ ಫಸ್ಟ್ ನಾವು ಇದನ್ನು ಅನ್ಬಾಕ್ಸ್ ಮಾಡೋಣ, ಒಳಗಡೆ ಏನೆಲ್ಲ ಸಿಗುತ್ತೆ, ಹಾಗೆ ವಾಶಿಂಗ್ ಮೆಷಿನ್ ಹೇಗಿದೆ ಅನ್ನೋದು ಸಹ ನಾವು ನೋಡೋಣ. ನಾನು ಆ್ಯಕ್ಚುಲಿ ಅಲ್ಲಿ ನೋಡಿ ತಗೊಂಬಂದಿದ್ದು, ಆಮೇಲೆ ಪುನಃ ಟೇಪ್ ಹಾಕಿ ಕೊಟ್ಟಿದ್ದಾರೆ. ಈಗ ಒಮ್ಮೆ ಕ್ಲೀನಾಗಿ ಓಪನ್ ಮಾಡಿ ನಿಮಗೂ ಸಹ ತೋರ್ಸೋಕ್ಕಾಗತ್ತೆ. ಓಕೆ, ಫಸ್ಟಿಗೆ ಇವ್ರದ್ದೊಂದು ವಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ ನೋಡಿ, ಈ ರೀತಿಯಾಗಿ ವಾರಂಟಿ ಕಾರ್ಡ್ ಇದೆ. ಟೆನ್ ಇಯರು ವಾರಂಟಿ ಅಂತ ಕೊಡ್ತಾರೆ. ಇದ್ರಲ್ಲಿ ಸಹ ನಮ್ಮನ್ನು ಮಂಗ ಮಾಡ್ತಾರೆ. ಹೇಗೆ ಅಂತಂದರೆ, ಒಂದು ವರ್ಷ ಮಾತ್ರ ಮೋಟ್ರ್ ವ್ಯಾರಂಟಿ, ಇನ್ನು ಉಳಿದಿರುವಂತಹ ಒಂಬತ್ತು ವರ್ಷ ಬಂದು ಸರ್ವಿಸ್ ವಾರಂಟಿ ಅಂತೆ. ಅಂದರೆ ಏನಾದರೂ ಪಾರ್ಟ್ಸ್ ಹೋದರೆ ಆ ಪಾರ್ಟ್ಸ್ ನಾವು ಚಾರ್ಜ್ ಕೊಡಬೇಕು, ಲೇಬರ್ ಚಾರ್ಜ್ ಕೊಡಲಿಕ್ಕಿಲ್ಲ ಅಂತೇಳಿ ಅಷ್ಟೇ. ನೋಡಿ, ಇದರಲ್ಲಿ ಕೂಡ ಅವೆಲ್ಲ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ. ಇದರಲ್ಲಿ ವಾರಂಟಿ ಅವಧಿಯಲ್ಲಿ ಯಾವುದೇ ಒಳಪಡೋದಿಲ್ಲ ಅಂತೇಳಿ, ಅಂದರೆ ಫೈಬರ್ ಆಗಲಿ ಅಥವಾ ಈ ಏನೇನು ಬರುತ್ತಲ್ಲ ಟೈಮರ್, ಬಜ್ಜರ್, ಅದೆಲ್ಲ ಯಾವುದು ವಾರಂಟಿ ಅಂಡರಲ್ಲಿ ಬರೋದಿಲ್ಲ. ಒಂದು ಖುಷಿ ಏನಂತಂದರೆ, ಇಲ್ಲಿ ಕನ್ನಡದಲ್ಲಿ ಕೂಡ ನೋಡಿ, ಆ್ಯಕ್ಚುಲಿ ಇದು ಬಿಲ್ಲು ಕನ್ನಡದಲ್ಲಿ ಕೂಡ ಇದನ್ನು ಪ್ರಿಂಟ್ ಮಾಡಿದ್ದಾರೆ. ಇದೊಂದು ಬಹಳ ಖುಷಿಯಾದಂಥ ವಿಷಯ ನನಗೆ. ನಾನು ವಾಶಿಂಗ್ ಮೆಷಿನ್ ತೆಗೆದು ಹೊರಗಡೆ ಇಟ್ಟೆ, ಯಾಕಂತಂದರೆ ಸ್ವಲ್ಪ ಎತ್ತಲಿಕ್ಕೆಲ್ಲ ನನಗೆ ಇಲ್ಲಿ ನಿಲ್ಲಿಕ್ಕೆ ಸ್ವಲ್ಪ ಜಾಗ ಇಕ್ಕಟ್ಟಿದೆ, ಆಗಾಗೋಸ್ಕರ. ನೋಡಿ, ವಾಶಿಂಗ್ ಮೆಷಿನ್ ಬರೋದು ಇಷ್ಟೇ ಇಷ್ಟು ಇಷ್ಟೇ ದೊಡ್ಡದು ಬರುತ್ತೆ. ಇದರಲ್ಲಿ ಏನಿದೆ ಏನಿದೆ ಒಂದು ಟಾಪ್ ಲಿಡ್ ಬರುತ್ತೆ, ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ ಟಾಪ್ ಲಿಡ್ ಇದು. ಇದೊಂದು ಔಟ್ಲೆಟ್ಗೆ, ಸಾರಿ ಇದು ಇನ್ಲೆಟ್, ಇನ್ಲೆಟ್ಟಿಗೆ ಒಂದು ಪೈಪ್ ಕೊಟ್ಟಿದ್ದಾರೆ, ಇದನ್ನು ಫಿಕ್ಸ್ ಮಾಡೋಣ. ಸುತ್ತ ಇದೊಂದು ರ್ಯಾಪರ್ ತೆಗೆದೆ, ಇದು ಔಟ್ಲೆಟ್ ಪೈಪು, ಇದನ್ನ ಇಲ್ಲಿ ಸಿಕ್ಸ್ ಬಿಡು. ನೋಡಿ, ಸಿಂಪಲ್ ಆಗಿ ಇದನ್ನ ತೆಗೆದು ಇಲ್ಲಿಗೆ ಫಿಟ್ ಮಾಡ್ಕೊಂಡ್ರೆ ಆಯ್ತಂತೆ. ಒಂದು ವಾಷರ್ನ ಒಳಗೆ ಹಾಕೋದು, ಇನ್ನೊಂದು ವಾಷರ್ನ ಹೊರಗೆ ಹಾಕೋದು. ನಮ್ಗೆ ಇದಕ್ಕೇನು ಔಟ್ಲೆಟಿಗೆ ಸಪ್ರೇಟ್ ಪೈಪ್ ಲೈನ್ ಬೇಕು ಅಂತ ಏನಿಲ್ಲ, ನಾವು ನಾರ್ಮಲ್ ಆಗಿ ಬಕೆಟ್ ನೀರು ಡೈರೆಕ್ಟ್ ಸಹ ಅದಕ್ಕೆ ಹಾಕ್ಬೋದು. ಸ್ನೇಹಿತರೆ ನೋಡಿ, ಇದು ಒಳಗೆ ಬರುವಂತಹ ಕಂಪಾರ್ಟ್ಮೆಂಟು. ಏನಿಲ್ಲ, ಇದೊಂದು ಚಕ್ರ ಇದೆ ಅಲ್ವಾ, ಇದಕ್ಕೆ ಒಂದು ಮೋಟ್ರ್ ಬರುತ್ತೆ, ಮತ್ತೆ ಇಷ್ಟೇ, ಅಲ್ಲಿ ಬೇರೆ ಏನಿಲ್ಲ. ತುಂಬ ಈಸಿಯಾಗಿ ನಾವು ಕೆಲಸಗಳನ್ನೆಲ್ಲ ಮಾಡ್ಬೋದು. ನೋಡಿ, ಇಲ್ಲೊಂದು ಹೋಲ್ ಕೊಟ್ಟಿದ್ದಾರೆ, ಇದು ಬಂದು ಔಟ್ಲೆಟಿಗೆ ಹೋಗುವಂಥದ್ದು, ನೀರು ಔಟ್ಲೆಟ್ ಹೋಗುವಂಥದ್ದು. ಮೋಸ್ಟ್ಲಿ ಮೋಟ್ರದ್ದು ಇದು ಅನ್ಸುತ್ತೆ, ಇಲ್ಲಿ ಸ್ಕ್ರೂ ಇರ್ಬೋದು, ಮೋಟ್ರ್ ಇಲ್ಲೇ ಬರುತ್ತೆ. ತುಂಬ ಸಿಂಪಲ್ ಆಗಿ ಮಾಡಿರುವಂಥ ಒಂದು ಡಿಸೈನು.
ಚೆನ್ನಾಗಿದೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಫುಲ್ಲು ಇದೆಲ್ಲ ಫೈಬರ್ ಬಾಡಿ, ಫೈಬರ್ ಬಾಡಿ ಬರುತ್ತೆ. ಒಳಗಡೆ ಕೂಡ ಫೈಬರೇ, ಮೆಟಲ್ ಎಲ್ಲ ಅಥವಾ ಸ್ಟೀಲೆಲ್ಲ ಏನು ಯೂಸ್ ಮಾಡಿಲ್ಲ. ಆ್ಯಕ್ಚುಲಿ ಇದರಲ್ಲಿ ಸ್ಟೀಲ್ ಸಹ ಬರುತ್ತೆ. ಇದಕ್ಕೊಂದು ಲಿಡ್ ಕೊಟ್ಟಿದೆ ಅಂತ ಹೇಳಿದ್ನಲ್ಲ, ಆ ಲಿಡ್ಡನ್ನು ಈ ರೀತಿಯಾಗಿ ಮುಚ್ಚಿದ್ರೆ ಆಯಿತು. ಆ ಲಿಡ್ಡೆಲ್ಲ ಪರ್ಫೆಕ್ಟಾಗಿ ಕೂರುತ್ತೆ, ಚೆನ್ನಾಗಿದೆ. ಇನ್ನು ನಾವು ಇದನ್ನು ನೀರು ಹಾಕಿ ವಾಶ್ ಮಾಡಿಲ್ಲ ನೋಡ್ತೀನಿ ಹೇಗಾಗುತ್ತೆ ಅನ್ನೋದು. ಆಮೇಲೆ ಇದನ್ನು ನಾವು ಯಾವ ರೀತಿ ಯೂಸ್ ಮಾಡೋದು ಅನ್ನೋದನ್ನ ಸಹ ನೋಡೋಣ. ಈಗ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ, ಕಾಂಪ್ಯಾಕ್ಟ್ ಆಗಿದೆ. ಇನ್ನು ಇದರ ಪರ್ಫಾರ್ಮೆನ್ಸ್ ಹೇಗಿದೆ ಅನ್ನೋದನ್ನ ನೋಡ್ಬೇಕಷ್ಟೆ. ಸ್ನೇಹಿತರೆ, ನಾನಿವಾಗ ಈ ವಾಶಿಂಗ್ ಮೆಷಿನ್ ತಂದು ಬಾತ್ರೂಮಲ್ಲಿ ಇಟ್ಕೊಂಡಿದ್ದೀನಿ. ನೀವು ಎಲ್ಲಿ ಬೇಕಾದ್ರೂ ಇಟ್ಕೋಬೋದು, ಯಾಕಂದರೆ ಸಣ್ಣದಾಗಿರೋದ್ರಿಂದ ನಮಗೆ ಎಲ್ಲ ಕಡೆನೂ ಒಂದು ಕಂಫರ್ಟಬಲ್ ಆಗುತ್ತೆ. ಇದನ್ನೀಗ ನಾನು ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ತೀನಿ. ನಾನು ಇದನ್ನು ಮೊದಲಿಗೆ ಪ್ಲಗ್ ಮಾಡಿದ್ದೇನೆ, ಬಟ್ ಏನು ಆನ್ ಮಾಡಲಿಲ್ಲ. ನೋಡಿ, ನಾನು ಮೊದಲಿಗ ವಾಷಿಂಗ್ ಪೌಡರ್ನ ಹಾಕೊಳ್ತೀನಿ. ನೀವು ವಾಷಿಂಗ್ ಪೌಡರ್ ಯಾವುದನ್ನು ಬೇಕಾದ್ರೂ ಹಾಕೋಬೋದು. ನೀವು ವಾಷಿಂಗ್ ಪೌಡರ್ ಯಾವ್ದು ಬೇಕಾದ್ರೂ ಹಾಕೋಬೋದು. ಸರ್ಫ್ ಎಕ್ಸೆಲ್ಲು, ಟೈಡು, ವೀಲು ಏನಿದೆಯೋ ಅದನ್ನು ಹಾಕೊಳ್ಳಿ. ಇದಕ್ಕೆ ನಮಗೆ ನೀರಿಗೆ ಆ್ಯಕ್ಚುಲಿ ಕಲೆಕ್ಷನ್ ಕೊಡ್ಬೋದು. ಇಲ್ಲೊಂದು ಇನ್ಲೆಟ್ ಇದೆ, ಬಟ್ ನಮಗೆ ಇಲ್ಲಿ ಸಾಧ್ಯ ಇಲ್ಲ. ಹಾಗಾಗಿ ನಾವೇನು ಮಾಡ್ತೀವಿ, ಬಕೆಟಲ್ಲಿ ನೀರನ್ನು ಹಾಕೊಳ್ತೀವಿ. ಸುಮಾರು ನಾನು ನಿಮಗೆ ತೋರಿಸ್ತೀನಿ, ಅಷ್ಟು ನೀರು ಹಾಕೊಂಡ್ರೆ ಸಾಕು. ನನಗಿಲ್ಲಿ ಸುಮಾರು ಒಂದು ಎರಡು ಬಕೆಟ್ ಅಷ್ಟು ನೀರು ಬೇಕಾಗುತ್ತೆ. ಆಗ ನಮಗೆ ಕರೆಕ್ಟಾಗಿ ಏನೊಂದು ಮಾರ್ಕ್ ಕೊಟ್ಟಿದ್ದಾರೋ ಅಲ್ಲಿ ತನಕ ಬರುತ್ತೆ. ಇವಾಗ ನಾನು ಇನ್ನೊಂದು ಬಕೆಟ್ ನೀರನ್ನು ಹಾಕೊಳ್ತಿದ್ದೇನೆ. ಇದು ಬಂದು ಇನ್ಲೆಟ್ಟು. ನಾವು ಅಲ್ಲಿಂದ ಸ್ವಲ್ಪ ಕೆಳಗೆ ಸ್ವಲ್ಪ ನೀರು ಹಾಕೊಂಡು ಸಾಕು. ಆ್ಯಕ್ಚುಲಿ ನಾನೀಗ ನೀರು ಹಾಕಿದ್ದು ಕಡಿಮೆ ಇದೆ. ನಾನು ಬಟ್ಟೆಯನ್ನು ಮೊದಲು ಹಾಕ್ತೇನೆ. ಬಟ್ಟೆಯನ್ನು ಹಾಕಿ ಆಮೇಲೆ ಎಷ್ಟು ನೀರು ಬೇಕು ಅಂತೇಳಿ ನೋಡಿ ಹಾಕೊಂಡ್ರೆ ಆಯಿತು. ಈಗ ನಾನು ಇದರ ಪ್ಲಗ್ಗನ್ನು ಪ್ಲಗ್ ಮಾಡಿದ್ದೇನೆ, ಸ್ವಿಚ್ ಸಹ ಆನ್ ಮಾಡಿದ್ದೇನೆ. ಇವಾಗ ನಾವು ಇದನ್ನು ಆನ್ ಮಾಡ್ಕೋಬೇಕು. ನಾವು ಯಾವುದೇ ಕಾರಣಕ್ಕೂ ನೀರು ಹಾಕದೆ ಇದನ್ನು ಆನ್ ಮಾಡಬಾರ್ದು. ನೀರು ಹಾಕಿದ ನಂತರ ಇಲ್ಲಿ ಟೈಮರ್ ಕೊಟ್ಟಿದ್ದಾರೆ, ನೋಡ್ಬೋದು ಇಲ್ಲಿ ಝೀರೋ ಫೈವ್, ಹಾಗೇನೆ ಇಲ್ಲಿ ಟೆನ್ ಅಂತಿದೆ, ಇಲ್ಲಿ ಫಿಫ್ಟೀನ್ ಅಂತಿದೆ. ಇದು ಟೈಮರು. ನಾನು ಇದನ್ನು ಟೈಮರ್ ಸೆಟ್ ಮಾಡ್ಕೊಂಡು ಸಾಕು. ನಾರ್ಮಲ್ ಆಗಿ ನಮ್ಗೆ ಬೇಕಾಗಿರುವಂಥದ್ದು ಟೆನ್ ಮಿನಿಟ್ಸ್. ನಾನೀಗ ಆನ್ ಮಾಡಿದ್ರ ಕೂಡಲೇ ಇದು ರನ್ ಸ್ಟಾರ್ಟ್ ಆಗುತ್ತೆ. ನೀವು ಸೌಂಡ್ ಕೇಳಿಸ್ಕೋಬೋದು ನೋಡಿ. ಇವಾಗ ಆನ್ ಆಗಿದೆ ನೋಡಿ, ಇದೀಗ ರನ್ ಆಗ್ತಾ ಉಂಟು. ಇದು ಎರಡು ರೀತಿ ರನ್ ಆಗುತ್ತೆ. ಒಂದು ಕ್ಲಾಕ್ ವೈಸು, ಆನಂತರ ಒಂದು anti clock wise. Every fifteen to fifteen minute second ಅಥವಾ ತರ್ಟಿ ಸೆಕೆಂಡ್ಗೆ ಒನ್ ಟೈಮ್ ಇದು ರನ್ ಆಗ್ತದೆ ನೋಡಿ. ಈಗ ಈ ಕಡೆ ರನ್ ಆಗ್ತದೆ. ಈಗ ಒಂದ್ಸಲ ಕಟ್ ಆಫ್ ಆಗುತ್ತೆ, ಪುನಃ ರಿವರ್ಸ್ ರನ್ ಆಗುತ್ತೆ. ನಾನು ಬಟ್ಟೆನ ಹಾಕಲಿಲ್ಲ ನೋಡಿ, ಈಗ ಕಟ್ ಆಫ್ ಆಯಿತು. ಈಗ ಪುನಃ ರಿವರ್ಸ್ ರನ್ ಆಗುತ್ತೆ.
ನೋಡಿ, ರಿವರ್ಸ್ ಆಗ್ತಾ ಉಂಟು. ಈಗ ಇದಕ್ಕೆ ನಾವು ಒಂದೊಂದು ಬಟ್ಟೆಯನ್ನು ಹಾಕೋಬಹುದು. ಹಾಗೆಯೇ ಇನ್ನೊಂದು ವಿಷಯ, ಇಲ್ಲಿ ಟೈಮರ್ ಕೊಟ್ಟಿದ್ದಾರೆ. ನಾವು ಒಂದು ವೇಳೆ ಇದು ಮಿಷಿನ್ ಆನ್ ಇರೋ ಕರೆಂಟ್ ಹೋಯಿತು, ನಾವೇನು ಮಾಡ್ತೀವಿ, ಇದನ್ನು ಆಫ್ ಮಾಡಿ ಹೋಗಬಾರ್ದು, ಇದನ್ನು ಹೀಗೇನೆ ಬಿಡಬೇಕು. ನಾವು ಇದನ್ನು ಯಾವುದೇ ಕಾರಣಕ್ಕೂ ಈ ರೀತಿಯಾಗಿ ಟರ್ನ್ ಮಾಡ್ಬ ಟರ್ನ್ ಮಾಡಬಾರ್ದು. ನೋಡಿ ಕೊಟ್ಟಿದ್ದಾರೆ don't turn left ಅಂತ ಹೇಳಿ. ಅಂದರೆ ನಾವು ಈ ಕಡೆ ಟರ್ನ್ ಮಾಡಬಾರ್ದು, ಈ ಕಡೆ ನಾವು ಮಾಡ್ಬೋದು. ಯಾಕಂದ್ರೆ ನಮ್ಮ ಟೈಮ್ ಈಗ ಇನ್ನೊಂದು ಐದು ನಿಮಿಷ ಬೇಕು ಅಂತಂದ್ರೆ ನಾವು ಪುನಃ ಇದನ್ನು ಟರ್ನ್ ಮಾಡಿ ಇಟ್ಕೋಬೋದು, ಸಮಸ್ಯೆ ಇಲ್ಲ. ಬಟ್ ರಿವರ್ಸ್ ಟರ್ನ್ ಮಾಡಲಿಕ್ಕೆ ಹೋಗಬಾರ್ದು. ಓಕೆ, ಇದಕ್ಕೆ ನಾವೀಗ ಒಂದೊಂದೇ ಬಟ್ಟೆಯನ್ನು ಹಾಕೋಣ. ಹಾಗೆ ಇನ್ನೊಂದು ನೋಡಿ, ಇಲ್ಲಿ ಒಂದು ಲೈಟ್ ಕೊಟ್ಟಿದ್ದಾರೆ, ಇದು ಬಜರ್. ನಮ್ಮ ಟೈಮ್ ಆದ ಕೂಡಲೇ ಇಲ್ಲಿ ಬಜರ್ ಆಗುತ್ತೆ. ಈಗ ನಾನು ನಿಮ್ಮ ಆಮೇಲೆ ತೋರಿಸ್ತೀನಿ ಬಜರ್ ಹೇಗೆ ವರ್ಕ್ ಆಗುತ್ತೆ ಅನ್ನೋದು. ನೋಡಿ, ಈಗ ಒಂದೊಂದೇ ಬಟ್ಟೆಯನ್ನು ಹಾಕೋಣ. ಹಾಂ ನೋಡಿ, ನಾವು ಒಂದೊಂದೇ ಬಟ್ಟೆಯನ್ನು ಹಾಕೊಳ್ತಿದ್ದೇವೆ. ನಾನು ಕ್ಯಾಮ್ರಾ ಇದು ಮಾಡ್ತಿದ್ದೇನೆ, ಸದ್ವಿನ್ ಬಟ್ಟೆಯನ್ನು ಹಾಕೋ ಹಾಕ್ತಿದ್ದಾನೆ. ಸಾಮಾನ್ಯವಾಗಿ ಒಂದು ಮನೆಯಲ್ಲಿ ಒಂದು ಮೂರು ಜನ ದೊಡ್ಡವರು, ಒಂದಿಬ್ಬರು ಸಣ್ಣ ಮಕ್ಕಳಿದ್ರು ಅಂತಂದರೆ ಅವರ ಬಟ್ಟೆನ ಆರಾಮ್ಸೆ ಹಾಕೋಬೋದು, ಯಾವುದೇ ಸಮಸ್ಯೆ ಇಲ್ಲ. ನಾವು ಮನೆಯಲ್ಲಿ ಯೂಸ್ ಮಾಡುವಂತಹ ಟವೆಲ್ ಆಗಲಿ ಅಥವಾ ಸಣ್ಣ ಮಕ್ಕಳು ಯೂಸ್ ಮಾಡುವಂಥ ಬಟ್ಟೆ ಎಲ್ಲ ನಾವು ಹಾಕ್ಬೋದು. ನಾವು ಬಟ್ಟೆಯನ್ನು ಹಾಕುವಾಗ ಕೂಡ ಹಾಗೆ ಒಂದೊಂದೇ ಬಟ್ಟೆಯನ್ನು ಹಾಕಬೇಕು. ನೋಡಿ, ಒಂದೊಳ್ಳೆ ಬಟ್ಟೆ ಮಡಚಿದ್ರೆ ಈ ರೀತಿ ಬಿಡಿಸಿ ಹಾಕಬೇಕು ನಾವು ಬಟ್ಟೆಯನ್ನು. ನೋಡಿ, ಈ ರೀತಿಯಾಗಿ ಬಿಡಿಸಿ ಬಟ್ಟೆಯನ್ನು ಹಾಕಿದ್ರೆ ಆಯಿತು. ಪ್ರತಿಯೊಂದು ಹಾಗೆ. ಆ್ಯಕ್ಚುಲಿ ನಮಗಿದು ಸಾಕಾಗತ್ತೆ. ನಾವು ಮನೆಯಲ್ಲಿ ಇಬ್ ಮೂರು ಜನ ದೊಡ್ಡವರು ಇದ್ದೀವಿ, ಇಬ್ಬರು ಮಕ್ಕಳಿದ್ದಾರೆ, ಸಾಕಾಗತ್ತೆ. ಸ್ವಲ್ಪ ನಾವು ಆನ್ ಮಾಡಿ ಕೊಟ್ಟರೆ ಈ ರೀತಿ ಸಣ್ಣ ಮಕ್ಕಳು ಸಹ ಇದನ್ನು ಆರಾಮ್ಸೆ ಬಟ್ಟೆ ವಾಶ್ ಮಾಡಲಿಕ್ಕೆ ಎಲ್ಲ ಹಾಕ್ಬೋದು. ನೋಡಿ, ಇದು ಸಾರಿ ನಮ್ಮ ಅತ್ತೆದ್ದು, ಅದನ್ನು ಸಹ ಪ್ರತಿಯೊಂದನ್ನು ಸಹ ಇದನ್ನು ಹಾಕ್ಬೋದು. ಆಲ್ಮೋಸ್ಟ್ ಬಟ್ಟೆಗಳನ್ನು ತುಂಬ ಡೆಲಿಕೇಟ್ ಇರುವಂಥ ಬಟ್ಟೆಗಳನ್ನ ಹಾಕ್ಲಿಕ್ಕೆ ಹೋಗಬೇಡಿ. ಡೆಲಿಕೇಟ್ ಇರೋ ಬಟ್ಟೆಗಳನ್ನ ಹಾಕಿದ್ರೆ ಏನಾಗುತ್ತೆ ಅಂತಂದರೆ ಬಟ್ಟೆ ಹಾಳಾಗತ್ತೆ. ಸಿಲ್ಕ್ ಬಟ್ಟೆಗಳನ್ನ ಸಹ ಹಾಕ್ಲಿಕ್ಕೆ ಹೋಗಬೇಡಿ, ಅದು ಸಹ ಸ್ವಲ್ಪ ಬಟ್ಟೆ ಎಲ್ಲ ಹಾಳು ಮಾಡುತ್ತೆ. ಇದಕ್ಕೊಂದು ಲಿಡ್ ಕೊಟ್ಟಿದ್ದಾರೆ. ಲಿಡ್ಡನ್ನು ಈ ರೀತಿಯಾಗಿ ನಾವು ಮುಚ್ಚಿಬಿಟ್ರೆ ಕ್ಲೀನಾಗಿ ವಾಶ್ ಆಗ್ತಾ ಇರುತ್ತೆ. ನಾವು ಹೇಗೂ ಟೈಮ್ ಸೆಟ್ ಮಾಡಿದ್ದೀವಿ, ನಮ್ಗೆ ಇನ್ನೊಂದು ಹತ್ತು ನಿಮಿಷಗಳ ಕಾಲ ಟೆನ್ಷನ್ ಇಲ್ಲ. ಹತ್ತು ನಿಮಿಷ ಆಗ್ತಾ ಇದ್ದಾಗೆ ಅದು ಬಜರ್ ಸ್ಟಾರ್ಟ್ ಮಾಡುತ್ತೆ, ಆಮೇಲೆ ಆಟೋಮೆಟಿಕ್ ಆಫ್ ಆಗುತ್ತೆ. ಆಮೇಲೆ ನಾವು ಬಟ್ಟೆಯನ್ನು ತೆಗೆದು ಕ್ಲೀನಾಗಿ ಹಿಂಡಿದ್ರೆಲ್ಲ ಆಯಿತು. ನೋಡಿ, ಇದೀಗ ಬೀಪ್ ಆಗಲಿ ಶುರು ಆಯ್ತು. ನೋಡಿ, ಬೀಪ್ ಆಗುತ್ತೆ, ಆಮೇಲೆ ಆಟೋಮೆಟಿಕ್ ಆಫ್ ಆಗುತ್ತೆ. ಟೈಮರ್ ಸಹ ಮುಗಿತಾ ಬಂತು ನೋಡಿ. ನೋಡಿ, ಟೈಮರ್ ಆಫ್ ಆಯಿತು, ಬೀಪ್ ಸಹ ನಿಲ್ತು ಆಟೋಮೆಟಿಕ್. ನಾನು ಏನೂ ಮಾಡಲಿಲ್ಲ, ಆಟೋಮೆಟಿಕ್ ಅದೇ ಆಫ್ ಆಗುತ್ತೆ. ಈಗ ನಮ್ಮ ಬಟ್ಟೆ ಕ್ಲೀನಾಗಿ ವಾಶ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಲ್ಲ, ವಾಶ್ ಚೆನ್ನಾಗಿ ಆಗುತ್ತೆ, ಇಲ್ಲ ಅಂತ ಹೇಳೋದಿಲ್ಲ ನಾನು. ಆದರೆ ನನಗೆ ಒಂದು ಅರ್ಥ ಆಗಲಿಲ್ಲ ಇದರಲ್ಲಿ. ಯಾವುದೇ ಬಟ್ಟೆ ವಾಶ್ ಮಾಡಿದಾಗಲೂ ಹಾಗೆ ಈ ನೀರಿನ ಕಲರ್ ಮಾತ್ರ ಸ್ವಲ್ಪ ನಮ್ಮ ಈ ಕೊಳೆ ಬಂದಾಗ ಹೇಗೆ ಬರುತ್ತೆ ಆ ಅದೇ ರೀತಿ ಬರುತ್ತೆ. ಬಟ್ ಬಟ್ಟೆಯಲ್ಲಿ ಕೊಳೆ ಇಲ್ದಿದ್ರೂ ಕೂಡ ಅದೇ ರೀತಿ ಕಲರ್ ಆಗುತ್ತೆ. ಅದು ನನಗೆ ಅರ್ಥ ಆಗಲಿಲ್ಲ. ಮೋಸ್ಟ್ಲಿ ವಾಷಿಂಗ್ ಪೌಡ್ರಲ್ಲಿರುವಂಥ ಮಿಸ್ಟೇಕಾ ಅಥವಾ ಬಟ್ಟೆಯನ್ನು ಅದು ಹಾಳು ಮಾಡ್ತಿದೆಯೋ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಈಗ ಇದಿಷ್ಟು ಆದ ನಂತರ ನಾವಿನ್ನು ಡೈರೆಕ್ಟಾಗಿ ಸ್ವಿಚ್ಚನ್ನು ಇಲ್ಲಿ ನಾವು ಆಫ್ ಮಾಡ್ಕೋಬೋದು.
ಆಫ್ ಮಾಡಿ. ಈಗ ನಾವು ಅದನ್ನು ನೀರನ್ನು ಹೊರಗೆ ಬಿಡೋದು ಹೇಗೆ ನೋಡಿ, ಸಿಂಪಲ್ ಆಗಿ ಇಲ್ಲೊಂದು ಪೈಪ್ ಇದೆ. ಈ ಪೈಪನ್ನು ಈ ರೀತಿ ತೆಗೆದು ನಾವು ಕೆಳಗೆ ಬಿಟ್ಟರೆ ಆಯಿತು. ನೋಡಿ, ಈ ರೀತಿ ಬಿಟ್ಟರೆ ನೀರೆಲ್ಲ ಖಾಲಿ ಆಗುತ್ತೆ. ಒಳ್ಳೆ ನೀರಲ್ಲಿ ನಾವು ಈ ಬಟ್ಟೆಯನ್ನು ಹಾಕಿ ಹಿಂಡಿ ಒಣಗಿಸಿದ್ರೆ ಆಯಿತು. ನಾನು ನಿಮಗೆ ಜಸ್ಟ್ ಒಂದು ರೆಫರೆನ್ಸ್ ಆಗಿ ತೋರಿಸ್ತೀನಿ ನೋಡಿ, ಬಟ್ಟೆ ಎಷ್ಟು ವಾಶು ಕ್ಲೀನ್ ಆಗುತ್ತೆ ಅಂತೇಳಿ. ನೋಡಿ, ಇದು ಬಟ್ಟೆ ಮಗಳದ್ದು. ನೋಡಿ, ಇದು ಸ್ವಲ್ಪ ಚೆನ್ನಾಗುತ್ತೆ, ಪರವಾಗಿಲ್ಲ. ಆದರೆ ದೊಡ್ಡ ಸಮಸ್ಯೆ ಏನು ಅಂತಂದರೆ ನೋಡಿ, ಈ ರೀತಿಯಾಗಿ ಬಟ್ಟೆ ಎಲ್ಲ ಗಂಟು ಬೀಳುತ್ತೆ. ನೋಡಿ, ಈ ರೀತಿಯಾಗಿ ಎಲ್ಲ ಗಂಟು ಬೀಳುತ್ತೆ. ನೀವು ಸಾರಿ ಎಲ್ಲ ಹಾಕಿದ್ರೆ ಒಂದಕ್ಕೊಂದು ಒಂದಕ್ಕೊಂದು ಎಲ್ಲ ಗಂಟು ಬಿದ್ದಿರುತ್ತೆ. ಇದೊಂದು ದೊಡ್ಡ ಸಮಸ್ಯೆ. ಮತ್ತು ಅದು ಬಿಟ್ಟರೆ ಪರವಾಗಿಲ್ಲ, ಚೆನ್ನಾಗಿದೆ. ಸ್ನೇಹಿತರೆ, ಈ ವಾಶಿಂಗ್ ಮಿಷಿನ್ ಹೇಗೆ ವರ್ಕ್ ಆಗುತ್ತೆ, ಇದನ್ನು ನಾವು ಯಾವ ರೀತಿ ಯೂಸ್ ಮಾಡೋದಂತ ಸಹ ನಿಮ್ಗೆ ತೋರಿಸಿದ್ದೀನಿ. ಈಗ ಫೈನಲ್ ಆಗಿ ಉಳಿದಿರುವಂಥ ಕ್ವಶನ್ನು, ಇದರ ಪ್ರೈಸ್ ಎಷ್ಟು ಅಂತ ಹೇಳಿ. ನಾನು ಈ ಒಂದು ವಾಷಿಂಗ್ ಮಿಷಿನ್ನ ಈ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಕೊಟ್ಟು ತಗೊಂಡಿದ್ದೀನಿ ನೋಡಿ. ಇಲ್ಲಿ ಆ್ಯಕ್ಚುಲಿ ನಿಮ್ಗೆ ಕಾಣ್ತಾ ಇಲ್ಲ, ಯಾಕಂದರೆ ಲೈಟ್ನ ಬ್ರೈಟ್ನೆಸ್ ತುಂಬ ಇದೆ, ಹಾಗಾಗಿ ಕಾಣ್ತಿಲ್ಲ. ನಾಲ್ಕು ಸಾವಿರದ ಎಂಟುನೂರು. ನಾನು ತಗೊಂಡಿರುವಂಥದ್ದು ಒಂಬತ್ತು ಕೆ ಜಿ ಕೆಪಾಸಿಟಿಯ ಒಂದು ವಾಶಿಂಗ್ ಮಿಷಿನ್. ನಿಮಗೆ ಇದರ ಯೂಸ್ ಇದೆ ಅಂತಂದರೆ ನೀವು ಸಹ ತಗೋಬೋದು. ಇದೇ ಕಂಪ್ನಿ ತಗೋಬೇಕು ಅಂತಿಲ್ಲ. ನಾನು ಹೇಳಿದ್ನಲ್ಲ ನಿಮ್ಗೆ ಆಗಲೇ, ಇದೇ ರೀತಿ ತುಂಬ ಕಂಪನಿಗಳಿದೆ. ಎಲ್ಲ ಕಂಪನಿಯ ವಾಷಿಂಗ್ ಮಿಷಿನ್ಗಳು ಸೇಮ್ ಆಗಿರುತ್ತೆ. ನಾನು ಸಹ ಸರ್ಚ್ ಮಾಡಿದೆ ಈ ವಾಷಿಂಗ್ ಮಿಷಿನ್ ಮ್ಯಾನುಫ್ಯಾಕ್ಚರ್ ಯಾರು ಅಂತೇಳಿ. ಯಾಕಂದರೆ ಬಾಕ್ಸಲ್ಲಿ ಇದರ ಮ್ಯಾನುಫ್ಯಾಕ್ಚರ್ ಯಾರು ಅಂತೇಳಿ ಅವ್ರು ಮೆನ್ಷನ್ನೇ ಮಾಡಲಿಲ್ಲ, ಮಾರ್ಕೆಟೆಡ್ ಬೈ ಅಂತ ಮಾತ್ರ ಇದೆ. ಆ್ಯಕ್ಚುಲ್ ಆಗಿ ಇದರ ಮ್ಯಾನುಫ್ಯಾಕ್ಚರ್ ಬಂದು ದೇವಿ ಲಕ್ಷ್ಮಿ ಇಂಡಸ್ಟ್ರೀಸ್ ಅಂತ ಹೇಳಿ ತಮಿಳ್ನಾಡಿದ್ದು. ಅವರು ಅದನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಆ್ಯಕ್ಚುಲಿ ಅವರಲ್ಲಿರುವಂಥದ್ದು ಎರಡೇ ಮಾಡಲ್, ಒಂದು ಸಿಕ್ಸ್ ಕೆ ಜಿ ಮತ್ತು ಇನ್ನೊಂದು ಏಯ್ಟ್ ಕೆ ಜಿ. ಆ್ಯಕ್ಚುಲಿ ನಾನು ನೋಡ್ತೀವಿ ನೋಡಿ, ಇಲ್ಲಿದೆ. ಏಯ್ಟ್ ಕೆ ಜಿ ಬಂದು three thousand five hundred plus G S T, ಅಂದರೆ ನಾಲ್ಕು ಸಾವಿರದ ನೂರ ಮೂವತ್ತು ರೂಪಾಯಿ ಆಗುತ್ತೆ. ಶಿಪ್ಪಿಂಗ್ ಚಾರ್ಜ್ ಅವ್ರದ್ದು ಎಕ್ಸ್ಟ್ರಾ ಇರುತ್ತೆ. ಅದು ಸರಿ, ಆಲ್ಮೋಸ್ಟು ಹೆಚ್ಚು ಕಮ್ಮಿ ಇದೇ ರೇಟ್ ಆಗುತ್ತೆ. ನಾನು ಆವಾಗಲೇ ಹೇಳಿದಾಗೆ ಸರ್ವಿಸಸ್ ಸಹ ಇದೇನು ದೊಡ್ಡ ಸಮಸ್ಯೆ ಇಲ್ಲ, ಸರ್ವಿಸನ್ನು ನಮ್ಮ ಅಕ್ಕಪಕ್ಕದಲ್ಲಿ ಆರಾಮ್ಸೆ ಮಾಡ್ಕೋಬೋದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾನು ನಿಮಗೆ ಮುಂದಿನ ಒಂದು ವಿಡಿಯೋ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ ಅಥವಾ ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಜೊತೆ. Thank you, bye bye, ನಮಸ್ಕಾರ.